80ನೇ ಪ್ರಶ್ನೆಯನ್ನು ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿದ್ದು ಅವುಗಳ ಮೊತ್ತ 55 ಮತ್ತು ಶ್ರೇಣಿಯ ನಾಲ್ಕನೆಯ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಸಮಾಂತರ ಶ್ರೇಣಿಯ ಪದಗಳನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿವೆ. ಸೊ ಇವುಗಳು 5 ಪದಗಳನ್ನ a minus 2d, a minus d, a, a plus d, a plus 2d ಅಂತ ಊಹಿಸ್ಕೊಳ್ಳೋದು. ಓಕೆ, 1 2 3 4 5 ಪದಗಳು. ಓಕೆ, ಸೊ ಇಲ್ಲಿ ಎ ಮೊದಲ ಪದ ಆಗಿಲ್ಲ, ಇಲ್ಲಿ ಎ ಮೈನಸ್ 2d ಅನ್ನೋದು ಮೊದಲ ಪದ ಆಗಿದೆ. ಸೊ ಎ ಅನ್ನೋದು ಮಧ್ಯ ಪದ ಅಲ್ವಾ? ಸೊ ಇದು ಎ ಏನಾಗಿದೆ? ಮಧ್ಯ ಪದ. ಎ ಮೈನಸ್ 2d ಮೊದಲ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ, ಐದನೇ ಪದ. ಸೊ ಇಲ್ಲಿ ಎ ಅನ್ನೋದು ಮಧ್ಯದ ಪದ ಆಗತ್ತೆ. ಸೊ ಇಲ್ಲಿ ಮೊದಲನೇ ಷರತ್ತು ಏನಿದೆ ಹೇಳಿ? ಎಲ್ಲಾ ಪದಗಳ ಮೊತ್ತ ಏನಾಗಿದೆ? 55 ಇದೆ ಅಲ್ವಾ? ಸೊ ಹಾಗಾಗಿ ಹೇಗ್ ಬರಿತೇವೆ ನಾವು ಇದನ್ನ ಗಣಿತೀಯವಾಗಿ? A minus 2d plus a minus d plus a plus a plus d plus a plus 2d. So ಇವುಗಳ ಮೊತ್ತ ಎಷ್ಟು ಹೇಳಿ? 55. So minus 2d plus 2d minus d plus d cancel ಆಗುತ್ತೆ. 1 2 3 4 5a ಆಗತ್ತಲ್ವಾ? So 5a is equal to 55. So a is equal to ಎರಡು ಕಡೆ ಐದರಿಂದ ಭಾಗಿಸಿದಾಗ 55 divided by 5. So a is equal to 11 ಬರುತ್ತೆ. ಸೊ ಎ ಮಧ್ಯದ ಪದ ಏನ್ ಬಂತು? 11 ಬಂತು. ಓಕೆ, ಸೊ ಈಗ ನಾವು ಎರಡನೆಯ ಷರತ್ತನ್ನ ಬಳಸ್ಕೊಳ್ಳೋಣ. ಸೊ ಏನ್ ಹೇಳ್ತಾ ಇದೆ? ಶ್ರೇಣಿಯ ನಾಲ್ಕನೆಯ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಸೊ ಇಲ್ಲಿ ನಾಲ್ಕನೆಯ ಪದ ಏನಾಗಿದೆ? ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಓಕೆ, ಸೊ ನಾಲ್ಕನೆಯ ಪದ ಯಾವುದು? ಎ ಪ್ಲಸ್ ಡಿ ಅಲ್ವಾ? ಸೊ ಇಲ್ಲಿ 1 2 3 ನಾಲ್ಕನೇ ಪದ ಇದಾಯ್ತು. A1 A2 A3 A4 A5. So ಇದು ನಾಲ್ಕನೆಯ ಪದ ಏನಾಗಿದೆ ಹೇಳಿ? ಮೊದಲೆರಡು ಪದ a minus 2d plus a minus d. So ಇವುಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಸೊ ಈಗ ಇದನ್ನು ಸಿಂಪ್ಲಿಫೈ ಮಾಡಿ. A plus d is equal to a plus a ಏನಾಗುತ್ತೆ? 2a minus 2d minus 3d minus 2 minus 2d minus d ಏನಾಗುತ್ತೆ? ಮೈನಸ್ 3d plus 5 ಆಗುತ್ತೆ. ಸೊ ಸಜ್ಜಾತಿಯ ಪದಗಳನ್ನ ಒಂದ್ ಕಡೆ ತಗೊಳ್ಳಿ. 3d plus d is equal to 2a minus a plus 5. So 4d is equal to a plus 5 ಆಗತ್ತೆ. ಓಕೆ, ಸೊ ಇಲ್ಲಿ a equal to 11 ಬಂದಿದೆ. ಸೊ a ಮೌಲ್ಯವನ್ನ d ಅಲ್ಲಿ ಹಾಕಿದಾಗ, ಸೊ ಇಲ್ಲಿ ಈ ಸಮೀಕರಣದಲ್ಲಿ ಹಾಕಿದಾಗ ನಿಮಗೆ ಡಿ ಮೌಲ್ಯ ಸಿಗತ್ತೆ ಮಕ್ಕಳು. ಓಕೆ, ಸೊ ಇಲ್ಲಿ 4d is equal to A ಎಷ್ಟು ಹೇಳಿ? 11 ಪ್ಲಸ್ 5. ಸೊ 4 d is equal to 16. So ಎರಡು ಕಡೆ ನಾಲ್ಕರಿಂದ ಭಾಗಿಸಿದಾಗ ಡಿ is equal to 16 by 4. So is equal to ಏನು? 4. ಹಾಗಾದ್ರೆ ಡಿ ಎಷ್ಟು ಬಂದಿದೆ ಹೇಳಿ? 4 ಬಂದಿದೆ. ಓಕೆ, ಸೊ ಎ ಎಷ್ಟು? 11, ಅಂದ್ರೆ ಮಧ್ಯಪದ 11. ಡಿ ಎಷ್ಟು ಬಂದಿದೆ? 4 ಬಂದಿದೆ. ಈಗ ಸಮಾಂತರ ಶ್ರೇಣಿಯ ಪದಗಳನ್ನ ಫೈಂಡ್ ಔಟ್ ಮಾಡೋಣ. ಎ 11, ಡಿ ಏನ್ ಹೇಳಿ? 4. ಇವುಗಳನ್ನ ಬಳಸಿ ಸಮಾಂತರ ಶ್ರೇಣಿಗಳನ್ನ ಲೆಕ್ಕಾಚಾರ. ಸೊ ಇಲ್ಲಿ ಮೊದಲ ಪದ A minus 2d, A minus D, A, A plus D, A plus 2d. Okay, so 11 minus 2 into D ಎಷ್ಟು? 4. 11 minus 8 is equal to 3. 11 minus D 4 is equal to 7. So ಮಧ್ಯದ ಪದ ಎ 11. ಸೊ ನಾಲ್ಕನೇ ಪದ ಎ ಪ್ಲಸ್ ಡಿ. ಸೊ 11 ಪ್ಲಸ್ 4 ಎಷ್ಟು ಬರುತ್ತೆ? 15. ಎ ಪ್ಲಸ್ 2d ಅಲ್ವಾ? So 11 plus 2 into 4. So 11 plus 8 is equal to 19. ಹಾಗಾದ್ರೆ ಇಲ್ಲಿ ಸಮಾಂತರ ಶ್ರೇಣಿಯ ಪದಗಳು 3, 7, 11, 15, 19 ಆಗಿದೆ.